ಬೆನಕ ಬೆನಕ ಏಕದಂತ ಪಚ್ಚೆ ಕಲ್ಲು ಪಾಣಿಪೀಠ ಮುತ್ತಿನುಂಡೆ ಹೊನ್ನ ಗಂಟೆ ಒಪ್ಪುವ ಗುಡ್ಡ ಬೆಟ್ಟದಲ್ಲಿ ತಂಬಿಟ್ಟು ಮುಕ್ಕುವ ಪುಟ್ಟ ವಿಘ್ನೇಶ ದೇವರಿಗೆ ಇಪ್ಪತ್ತೊಂದು ನಮಸ್ಕಾರಗಳು. ಆ ಆ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಚಿತಲಿಂಗಂ ನಿರ್ಮಲಭಾಸಿತ ಶೋಭಿತಲಿಂಗಂ ಜನ್ಮಜ ದುಃಖ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ದೇವಮುನಿಪ್ರವರಾರ್ಚಿತಲಿಂಗಂ ಕಾಮದಹನ ಕರುಣಾಕರಲಿಂಗಂ ರಾವಣದರ್ಪವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಸರ್ವಸುಗಂಧಸುಲೇಪಿತಲಿಂಗಂ ಬುದ್ಧಿವಿವರ್ಧನಕಾರಣಲಿಂಗಂ ಸಿದ್ಧಸುರಾಸುರವಂದಿತಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಕನಕಮಹಾಮಣಿಭೂಷಿತಲಿಂಗಂ ಫಣಿಪತಿವೇಷ್ಟಿತ ಶೋಭಿತಲಿಂಗಂ ದಕ್ಷಸುಯಜ್ಞವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ.
ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಿಃ. ಅಗಜಾನನ ಪದ್ಮಾರ್ಚನಂ ಗಜಾನನಮಹರ್ನಿಶಂ ಅನೇಕದಂತಂ
ಗಜವದನ
ಸುಜನರ ಪೊರೆವನೇ ಗಜವದನ ಬೇಡುವೆ. ಪಾದ ಪಂಕಜವ ಮೋದದಿ ಭಜಿಸಿ, ಪಾದ ಪಂಕಜವ ಮೋದದಿ ಭಜಿಸಿ, ಸಾಧು ವಂದಿತಾನೆ ವಂದಿತಾನೆ ಆಧಾರದಿಂದಲೇ. ಸರಸಿ ಜನಾಪತಿ ಪುರಂದರ ವಿಠಲನೆ, ಸರಸಿ ಜನಾಪತಿ ಪುರಂದರ ವಿಠಲನೆ, ನಿರುತದಿ ನೆನೆ ತಂತೆ ಕರುಣಿಸು ದೇವಾ ಕರುಣಿಸುವೆ. ಗೌರಿ ತನಯ ತ್ರಿಜಗ ವಂದಿತನೆ, ಸುಜನರ ಪೊರೆವನೆ ಗಜವದನ ಬೇಡುವೆ ಬೇಡುವೆ ಬೇಡುವೆ. ಸರಸಿ ಜನಾಪತಿ ಪುರಂದರ ವಿಠಲನೆ, ಸರಸಿ ಜನಾಪತಿ ಪುರಂದರ ನಿರುತದಿ ನೆನೆ ತಂತೆ ಕರುಣಿಸು ದೇವಾ ಗಜವದನ ಬೇಡುವೆ ಬೇಡುವೆ ಬೇಡುವೆ. ಆಹಾ, ಈ ಸಭೆಯು ಎಷ್ಟು ಮನೋಹರವಾಗಿರುವುದು.
ಇರಲಿ, ಈ ದಿವಸ ಶ್ರೀ ಆಂಜನೇಯ ಸ್ವಾಮಿ ಕೃಪಾಪೋಷಕ ನಾಟಕ ಮಂಡಳಿಯವರಾದ ನಾವು ಶ್ರೀ ಕುರುಕ್ಷೇತ್ರವೆಂಬ ಪೌರಾಣಿಕ ನಾಟಕವನ್ನು ಅಭಿನಯಿಸುತ್ತರಾದ್ದರಿಂದ ಕಲಾಭಿಮಾನಿಗಳು ಹಾಗೂ ದೇಶಾಭಿಮಾನಿಗಳು ಈ ಸಂಘದವರನ್ನು ಪ್ರೋತ್ಸಾಹಿಸಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಬೇಡಿಕೊಳ್ಳುವುದು. ಹಾಗೆ ಈ ನಾಟಕದ ಪಾತ್ರ ವರ್ಗದವರಿಂದಾಗಲಿ ವಾದ್ಯವೃಂದದವರಿಂದಾಗಲಿ ಯಾವ ಅಲ್ಪ ಪ್ರಾಣ ಮಹಾಪ್ರಾಣಗಳು ಕಂಡು ಬಂದಲ್ಲಿ ಅವುಗಳನ್ನು ಹಂಸಕ್ಷೀರ ನ್ಯಾಯದಂತೆ ಯಾವ ಹಂಸ ಪಕ್ಷಿಗೆ ಹಾಲು ನೀರನ್ನು ಬೆರೆಸಿಟ್ಟರೆ ಹಾಲನ್ನು ಸವಿದು ನೀರನ್ನು ಬೇರ್ಪಡಿಸುವುದೋ ಹಾಗೆಯೇ ಬರುವ ವ್ಯತ್ಯಾಸಗಳನ್ನು ಗಮನಿಸದೆ ತಮ್ಮಲ್ಲಿ ಮನ್ನಿಸಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಬೇಡಿಕೊಳ್ಳುವೆನು. ಕನ್ನಡ ಮಾತೆಯ ಪಾದ ಕಮಲಕ್ಕೆ ಅರ್ಪಿಸಲಿರುವ ಕಲಾ ಕುಸುಮಗಳು ಪರಿಶೋಭಿಸಲೇ. ಕನ್ನಡ ಮಾತೆಯ ಪಾದ ಕಮಲಕ್ಕೆ ಅರ್ಪಿಸಲಿರುವ ಕಲಾ ಕುಸುಮಗಳು ಪರಿಶೋಭಿಸಲೇ. ಹಿರಿಯರ ಕಾಣಿಕೆ ಹಿರಿದಾಗಿರಲೇ, ಹಿರಿಯರ ಕಾಣಿಕೆ ಹಿರಿದಾಗಿರಲೇ, ಮಧುರ ಮಧುರ ಮನ ಕಲಾ ರಂಗಗಳು ಪರಿಶೋಭಿಸಲೇ. ಕನ್ನಡ ಮಾತೆಯ ಪಾದ ಕಮಲಕ್ಕೆ ಅರ್ಪಿಸಲಿರುವ ಕಲಾ ಕುಸುಮಗಳು ಪರಿಶೋಭಿಸಲೇ. ತ್ರಿಭುಜ ಕಾಣಿಕೆ ಪ್ರಬುಧವಾಗಲೇ, ತ್ರಿಭುಜ ಕಾಣಿಕೆ ಪ್ರಬುಧವಾಗಲೇ, ಅಭಯ ನೀಡು ನೀ ವಿಘ್ನೇಶ್ವರನೇ, ಅಭಯ ನೀಡು ನೀ ವಿಘ್ನೇಶ್ವರನೇ. ಶ್ರೀ ಆಂಜನೇಯನ ಕಲಾ ಬಳಗದ ಹಿರಿಯ ತರುಣರ ಕಲಾ ರಂಗವು ಪರಿಶೋಭಿಸಲೇ. ಕನ್ನಡ ಮಾತೆಯ ಪಾದ ಕಮಲಕ್ಕೆ ಅರ್ಪಿಸಲಿರುವ ಕಲಾ ಕುಸುಮಗಳು ಪರಿಶೋಭಿಸಲೇ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮನಮೋಹನ ಕೃಷ್ಣಯ್ಯನ ಕಾಣುವೆ ಮನಮೋಹನ ಕೃಷ್ಣಯ್ಯನ ಕಾಣುವೆ ಮನಮೋಹನ ದೇವಾ.
ಮಾಧವನಂತೆ ತೋರುವ ಜಗದಲ್ಲಿ ಮಾಯಜಾಲವ ಬೀರುವ. ಮಾಧವನಂತೆ ತೋರುವ ಜಗದಲ್ಲಿ ಮಾಯಜಾಲವ ಬೀರುವ. ಮಾನವನು ಮಧುಸೂದನನು ಕಾಣುವೆ ಮನಮೋಹನ ಕೃಷ್ಣಯ್ಯನ ಕಾಣುವೆ ಮನಮೋಹನ ಕೃಷ್ಣ.
ಸ್ವಾಗತ ಸ್ವಾಗತ ರುಕ್ಮಿಣಿ ಹೃದಯ ವಿಹಾರಿ ಶೌರಿ. ರುಕ್ಮಿಣಿ ಹೃದಯ ವಿಹಾರಿ ಶೌರಿ. ಮೋಹನ ಮುರಳಿ ಗಾನವಾಹಿನಿ.
ಬಾಮಿನಿ ರುಕ್ಮಿಣಿ ಬಾಯನ್ನ ಮನದಿನಿ ಮೋಹನ ಮುರುಳಿ ಗಾನವಾಹಿನಿ. ಬಾಮಿನಿ ರುಕ್ಮಿಣಿ ಬಾಯನ್ನ ಮನದಿನಿ ಮೋಹನ ಮುರುಳಿ ಗಾನವಾಹಿನಿ. ಮೃದು ಮಧುರಾಧುರ ಸುಮಧುರ ವಾಸಿನಿ. ರುಕ್ಮಿಣಿ ಮೃದು ಮಧುರಾಧುರ ಸುಮಧುರ ವಾಸಿನಿ, ಮಾಧವ ಹೃದಯ ಮಹಾನಂದ ರೂಪಿಣಿ, ಮಾಧವ ಹೃದಯ ಮಹಾನಂದ ರೂಪಿಣಿ, ಕಾಮಿನಿ ರುಕ್ಮಿಣಿ ಬಾಯನ್ನ ಮನದಿನಿ ಮೋಹನ ಮುರುಳಿ ಗಾನವಾಹಿನಿ.
ಮಧುರ ವಿಲಾಸ ಮನಮೋಹನ
ಪ್ರೇಮ ಪರಾಧ ಸುಮಕರನಾಭೇಟ ಪ್ರೇಮ ಪರಾಧ ಸುಮಕರನಾಭೇಟ ಮಾಧವ ಹೃದಯ ಆನಂದ ರೂಪಿಣಿ ಮಾಧವ ಹೃದಯ ಆನಂದ ರೂಪಿಣಿ ಮಧುರಾಧುರ ಸುಮಧುರ ಭಾಷಿಣಿ ನವಶಿರ ಸುರಖಿಲ ನವರಾಗಲೀಲ ನವಶಿರ ಸುರಖಿಲ ನವರಾಗಲೀಲ ನೂತನ ಪ್ರೇಮ ಭಗವಾನ ಕಾಮಿನಿ ವಾಯನ್ನ ಮನಸಿನಿ ಮೋಹನ ಮುರುಳಿ ರಾಗವಾಹಿನಿ.
ಸ್ವಾಗತ ಸ್ವಾಗತ ಸ್ವಾಗತ.